ಕೆಲವೊಮ್ಮೆ ಅನಿವಾರ್ಯ ಆಗ್ತದೆ. ಹೊರಗಡೆ ಸ್ವಲ್ಪ ಹೊತ್ತು
ಮಮ್ಮಿ ತಾಡ್ಗೆ.
ಮಲ್ಕೊಂಡು ಮೆಹಂದಿ ಎಲ್ಲ ಹಾಕ್ಸ್ಕೊಂಡ್ಲು.
ಒಂದಿನನೂ ಕಚ್ಚಲಿಲ್ಲ.
ಹಲೋ ಸ್ನೇಹಿತರೆ, welcome back to my channel. ಶುಕ್ರವಾರದ ಮಧ್ಯಾಹ್ನದ ವ್ಲಾಗ್ ಇದು. ನಾನು ಊಟಕ್ಕೆ ದಾಲ್ ರೆಡಿ ಮಾಡ್ಕೊಂಡೆ. ಹಾಗೆ ಸ್ವಲ್ಪ ಹೊತ್ತು ಹೊರಗಡೆ ಹೋಗಿ ಕೂತಿದ್ದೆ. ತೇಜಸ್ ಹೇಳ್ತಾ ಇದ್ದ, ಮಾಮಿ ಹಶ್ವೆ ಆಗ್ತಾ ಇದೆ, ಬೇಗನೆ ಮೀನ್ ಫ್ರೈ ಮಾಡು ಅಂತ ಹೇಳ್ತಾ ಇದ್ದ. ಹಾಗಾಗಿ ಮೀನ್ ಫ್ರೈ ಮಾಡ್ತಾ ಇದ್ದೆ. ಇವತ್ತು ಶುಕ್ರವಾರ. ನಾನು ಸಾಮಾನ್ಯವಾಗಿ ವಾರದ ದಿನ ಎಲ್ಲ ನಾನ್ ವೆಜ್ ಅನ್ನ ಮುಟ್ಟೋದಿಲ್ಲ. ಆದ್ರೆ ಅಮ್ಮ ಮನೆಗ್ ಬಂದಾಗ ಕೆಲವೊಮ್ಮೆ ಅನಿವಾರ್ಯ ಆಗ್ತದೆ. ಅದಕ್ಕೆ ಸ್ನಾನಕ್ಕೆ ಹೋಗ್ಬಿಟ್ಟಿದ್ರು. ಅಕ್ಕ ಕೂಡ ಬ್ಯುಸಿ ಇದ್ರು. ಹಾಗಾಗಿ ನಾನೇ ಮೀನ್ ಫ್ರೈ ಮಾಡಿದೆ. ಮಕ್ಕಳೆಲ್ಲ ಮೀನ್ ಫ್ರೈ ಅನ್ನ ಹಾಕೊಂಡು ಊಟ ಮಾಡಿದ್ರು. ನಾವೆಲ್ಲ ನಾನ್ ವೆಜ್ ಅನ್ನ ತಿಂದಿಲ್ಲ ಶುಕ್ರವಾರ ಅಂತ. ಹಾಗೆ ಇಲ್ಲೇ ಹೊರಗಡೆ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ವಿ. ಅದಕ್ಕೆ ಅವ್ರ ಬ್ಲೌಸ್ ಅನ್ನ ಸ್ಟಿಚ್ ಮಾಡ್ತಾ ಇದ್ರು.
ನಿಲ್ಲು ಮಗಳು, ಹಾಯ್ ಮಾಡು, ಹಾಯ್. ಮಮ್ಮಿ ಎಲ್ಲಿ ಮಗ?
ಮಮ್ಮಿ ತಾಡ್ಗೆ.
ತೋಟಕ್ಕೆ. ಪಪ್ಪ ಎಲ್ಲಿ?
ಪಪ್ಪ
ಪಪ್ಪ ಹೊರಗಡೆ ಹೋಗಾರೆ.
ತಿರ್ಗಾ ಆಟಕ್ಕೆ
ಹೊರಗಡೆ.
ಎಲ್ಲರೂ ತೋಟಕ್ಕೆ ಹೋಗಿದ್ದಾರೆ ಕೆಲಸ ಮಾಡಲಿಕ್ಕೆ. ಮಕ್ಕಳೆಲ್ಲ ಮೊಬೈಲ್ ನೋಡೋದ್ರಲ್ಲಿ ಬ್ಯುಸಿ.
ಬ್ಯುಸಿ.
ಇವಾಗ ನಾವು ಕೂಡ ಹೋಗ್ತಾ ಇದ್ದೀವಿ.
ಹೋಗುವಾ?
ಹ್ಮ್.
ನಾ ಹೋದ್ರೆ ಇವರೆಲ್ಲ ಬರ್ತಾರ ಅನ್ಕೊಂಡು ಆಯಿ ಇಲ್ಲೇ ಇರು, ಒಬ್ರಾದ್ರೂ ಇರಿ ಅಂತ ಅದಕ್ಕೆ ಇಲ್ಲೇ ಇರು.
ಹ್ಮ್.
ಹಾಂ, ಈಗ ಅವರಿಬ್ರು ಮನೆ ಕಾಯ್ತಾ ಇಬ್ರು ಇಬ್ರು ಮನೆ ಕಾಯ್ತ್ರ. ಬಾಕಂದ ಮಮ್ಮ ಬರ್ತ್ರು ಬಾ.
ಎಲ್ಲರೂ ತೋಟಕ್ಕೆ ಹೋಗಿದ್ರು. ನಾವು ಕೂಡ ಒಂದ್ ರೌಂಡ್ ಹೋಗಿ ಬರುವ ಅಂತ ಹೊರಟ್ವಿ. ತನ್ವಿ ನೋಡಿ ನಡ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದಾಳೆ. ಅದಕ್ಕೆ ಮತ್ತೆ ಅಮ್ಮ ಅಕ್ಕ ಮೂರು ಜನ ಇಲ್ಲಿ ಅಡ್ಕೆನ ಆರಿಸ್ತಾ ಇದ್ರು. ನಾವು ಕೂಡ ಹೋದ್ವಿ. ಅಷ್ಟ್ರಲ್ಲಿ ಮುಗ್ದಿತ್ತು, ಮನೆ ಕಡೆ ಬರ್ತಾ ಇದ್ರು. ಹಾಗೆ ನಾನು ತನ್ವಿನ ಎತ್ಕೊಂಡು ಮತ್ತೆ ವಾಪಸ್ ಬರ್ತಾ ಇದ್ದೀನಿ. ಇವೆಲ್ಲ ತೋಟದಲ್ಲಿ ಆಗುವಂತಹ ಹೂವ. ಅಂದ್ರೆ ತೋಟದಲ್ಲಿ ಈ ಹಸಿ ಹಸಿ ಹುಲ್ಲಿನ ಜೊತೆ ಈ ತರ ಹೂವ ಎಲ್ಲ ಆಗ್ತದೆ. ನೋಡೋದಕ್ಕೆ ಚಂದ ಅಷ್ಟೇನೆ, ಚಂದ ಕಾಣಿಸ್ತಾ ಇತ್ತು. ಹಾಗಾಗಿ ವಿಡಿಯೋ ಮಾಡಿದ್ದು. ನಮ್ಮನೆ ಬಾವಿ ಇದು, ಎರಡು ಬಾವಿ ಇದೆ. ಒಂದು ಇಲ್ಲೇ ಮನೆ ಕೆಳಗಡೆ ಇರುವಂತದ್ದು, ಇನ್ನ ಒಂದು ಸ್ವಲ್ಪ ದೂರ ಇದೆ. ಹಾಗೆ ಅಕ್ಕ ಅಲ್ಲೇ ಇನ್ನ ಒಂದ್ ಎರಡ್ ಮರದ ಬುಡಕೆ ಅಡಕೆ ಬಿದ್ದಿತ್ತು ಅಂತ ಆರಿಸ್ತಾ ಇದ್ರು. ನಾನು ಅಷ್ಟ್ರಲ್ಲಿ ಒಳಗಡೆ ಹೋದೆ, ಟೀ ಮಾಡೋಣ ಅಂತ ಹೇಳ್ಬಿಟ್ಟು. ಸಂಜೆ ನಾವು ಯಾರು ಕೂಡ ಟೀ ಕುಡ್ದಿರ್ಲಿಲ್ಲ. ಮಕ್ಕಳೆಲ್ಲರೂ ಇವತ್ತು ಹಸಿ ಹುಲ್ಲಿನ ಮನ್ ಮನೆನ ಕಟ್ಟಿದೀವಿ, ವಿಡಿಯೋ ಮಾಡಿ ಅಂತ ಕರೀತಾ ಇದ್ರು. ನಿನ್ನೆ ಒಣ ಹುಲ್ಲು ಹಾಕ್ಬಿಟ್ಟು ಮನೆ ಕಟ್ಟಿದ್ರು. ಇವತ್ತು ಮೇಲ್ಗಡೆ ಈ ಹಸಿ ಹುಲ್ಲನ್ನ ಕುಯ್ದ್ಬಿಟ್ಟು ಹಾಕಿದ್ದಾರೆ ತೇಜಸ್ ಮತ್ತೆ ಅನಿರುದ್ಧ್ ಇಬ್ರುನು. ಅವ್ರಿಗೆ ಇದೇ ಕೆಲ್ಸ ಆಗಿತ್ತು. ತೇಜಸ್ ಹೇಳ್ತಾ ಇದ್ದ, ಮಾಮಿ ಈ ವಿಡಿಯೋ ಮಾತ್ರ ಮಿಸ್ ಮಾಡ್ಬೇಡ ಆಯ್ತಾ, ಈ ಮನೆ ವಿಡಿಯೋನ ಹಾಕು, ಕಾರ್ ಇಡೋದಕ್ಕೆ ಜಾಗ ಮಾಡಿದೀವಿ, ಮನೆ ಕಟ್ಟಿದೀವಿ ಅಂತೆಲ್ಲ ಹೇಳ್ತಾ ಇದ್ದ.
ಹೇಳೋದು ನೀ
ಎಮ್ಮಿದೆಲ್ಲ ಹೋಗ್ಬೇಡ ಮಗ, ಬಾ ಸ್ನಾನ ಆಗೋದ್ರಿಂದ ಬಾ.
ವಿಡಿಯೋ ಮಸ್ತ್ ಆಗಿದೆ.
ಹ್ಞೂ
ಅಯ್ಯೋ, ಸರಿ, ನೆಕ್ಕನುಕೆ ಬರುವುದಿಲ್ಲ ಆಗಿತ್ತಲ್ಲ.
ಹ್ಞೂ ಬಾ. ಹ್ಞೂ
ಕಣ್ಣು ಅವರೆಲ್ಲ ಕಣ್ಣು ಕುಡಿತಾರೆ, ಅವ್ರಿಗೆಲ್ಲ ಹನಿ ಕಣ್ಣು ಮಾಡುತ್ತೆ. ನಿಲ್ಲಿ ನಿಲ್ಲಿ ನಿಲ್ಲಿ, ತಡಿ ಅನಿ ಬಂದೆ ಆಂಟಿ, ಎಲ್ಲರಿಗೂ ಒಂದೊಂದು ಕೊಡ್ತೆ.
ನಾನು ಅಷ್ಟರಲ್ಲಿ ಟೀ ಕೂಡ ರೆಡಿ ಮಾಡಿದೆ. ಎಲ್ಲರೂ ಕೂಡ ಹಾಲು ಹಾಕಿದ ಟೀನ ಕುಡಿಯೋದಿಲ್ಲ, ಹಾಗಾಗಿ ಸ್ವಲ್ಪ ಬ್ಲ್ಯಾಕ್ ಟೀ ಇನ್ನ ಸ್ವಲ್ಪ ಹಾಲು ಹಾಕ್ಬಿಟ್ಟು ಟೀ <laughs> ಮಾಡಿದ್ದೀನಿ. ಅಕ್ಕ ಮತ್ತೆ ಅಮ್ಮ ಎಲ್ಲ ಹಾಲು ಹಾಕಿದ ಟೀನ ಕುಡಿಯೋದಿಲ್ಲ, ಹಾಗಾಗಿ
ಹೌದಾ ನೋಡು, ನೀಗೊಂದು ಪುಟ್ಟಿಗೆಲ್ಲ ಒಂದೊಂದು ಕೊಡು, ಅತ್ತಿಗೊಂದು ಕೊಡು.
ಅಲ್ಲಿ ಹೊತ್ತಿಗೆ ಕೊಡ್ತೀನಿ. ಇದು ಪೈತಾಕ ಹಿಡಿ ಒಂದು ಮಕ್ಕಳು ಕೊಡು.
ಮಕ್ಕಳೆಲ್ಲ ತಕ
ಬೇಡ ನಿಂಗೆ.
ಹೇಳು ಮಗ, ಗಾಡಿ ಇದ್ರೆ ಹೇಳ್ಬೇಕಂತ. ಹಾ, ನಿಂಗೆ ಹೇಳಿದ್ರೆ ಸಾಕು, ನಮಗ್ ಗೊತ್ತಾಯ್ತು. ನನ್
ಅದಕ್ಕೆ ತನ್ವಿಗೆ ಮೆಹಂದಿ ಹಾಕಿ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರ ಹತ್ರ ಈ ಮೆಹಂದಿ ಟ್ಯೂಬ್ ಅನ್ನ ತಂದು ಕೊಟ್ಟಿದ್ರು. ನಮ್ಮನೆಯವರು ಮೆಹಂದಿ ಹಾಕ್ತಾ ಇದ್ದಾರೆ, ತುಂಬಾ ಚಂದ ಮೆಹಂದಿ ಹಾಕ್ತಾರೆ ನಮ್ ನಮ್ಮನೆಯವರು. ತನ್ವಿ ನಿಂತ್ಕೊಂಡು ಮೆಹಂದಿ ಎಲ್ಲ ಹಾಕ್ಸ್ಕೊಂಡ್ಲು. ಕುತ್ಕೊ ಮಗ ಅಂತಂದ್ರೆ ಇಲ್ಲ, ಹೀಗೆ ನಿಂತ್ಕೊಂಡ್ ಮೆಹಂದಿ ಹಾಕ್ಸ್ಕೊಳ್ತೀನಿ ಅಂತ ಮೆಹಂದಿ ಹಾಕ್ಸ್ಕೊಂಡಿದ್ದಾಳೆ.
ಈಗ ಮೆಹಂದಿ ತಕ ಹಿಂಗ ಹಿಂಗೆಲ್ಲ ಮಾಡ್ರೆ ಹೋಯ್ತದೆ, ಚಮ್ಮ ಮಾಡಿ ಇಟ್ಕಂತದ್ಯಾ ಏನಪ್ಪ ಕಾಣೆ.
ಅಮ್ಮ ಕೊಟ್ಗೆನಲ್ಲಿದ್ರು, ಹಸುಗೆಲ್ಲ ಅಕ್ಕಚ್ ಕೊಡ್ತಾ ಇದ್ರು. ನಾನು ಇಲ್ಲೇ ಅಮ್ಮನ ಹತ್ರ ನಿಂತ್ಕೊಂಡು ಮಾತಾಡ್ತಾ ಇದ್ದೆ. ಇವಾಗ ನಮ್ಮನೆಯವರು ಅನುಶ್ರೀಗೆ ಮೆಹಂದಿ ಹಾಕ್ತಾ ಇದ್ದಾರೆ.
ಇಲ್ಲಿ ಬಗ್ಗೀಲು ಅಣು ಅಣುತ್ತು ನೋಡು.
ಹ್ಞೂ ಮತ್ತೆ ಒಣಗ್ಬೇಕು ಮಗ, ಕಮ್ ಕಲರ್ ಬರ್ಬೇಕು.
ಇಲ್ಲ, ತನ್ವಿ ಮಾಡು ನೋಡು. ಅನ್ಕೊಂಡು ಕೆಲ ಜೀವ ಹೋದ್ರೂ ಆಗುತ್ತಿಲ್ಲ.
ಹಾಕಿದ್ರ ನಿಮ್ ಸೊಸೆಗೆ?
ಹ್ಞೂ
ನಿಮ್ ಸೊಸೆ ಎಲ್ಲೋಯ್ತು? ಸೊಸೆ ಎಲ್ಲೋಯ್ತ್ರಿ?
ಇರ್ಬ ಮಗ, ತೋರ್ಸು.
ಓ ಸೊಸಿ ಮುದ್ದು, ನೀನು ಮದಿ ಮಾಡ್ತ ನೋಡು.
ಮದಿ ಮಾಡುದು ಬಾದ.
ಹಾ ಅಂತಕ್ಕ
ಎಲ್ಲಾರು ಕರ್ಕೊಂಡು ಎಲ್ಲಾರು ನಾನು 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 ಅಜ್ಜಿ ಮನೆಗೆ ಹೋದೆ, ತೋರ್ಸ್ಕ ಮತ್ತೆ
ಆ ಹಾ ಹಾ
ಅಲ್ಗಡೆ ಬೇಡ, ಅಲ್ಗಡೆ
ಹಾ ಹಾ
ಚಿತ್ರ ವಿಷಯಿಂದ.
ಹಾ ಮದಿ ಮಾಡುದ್ ಬಾಡ್ವೆ
ಬಾದ.
ಅಲ್ಗಡೆ ಬೇಡ.
ಕೊಟ್ಟಾಕ ನಮ್ಮ ಮಗ
ವಿದ್ಯಾಂಟಿ, ಈ ಕಾರಂದು ಮನೆ ಯೂಟ್ಯೂಬ್ ಚಾನಲ್ ಹಾಕು. ಹಾ, ಕಟ್ಟನ್.
ಸರಿ.
ಇಲ್ಲೆಲ್ಲ ಒಣಗ್ತು. ಮತ್ತೆ ಓಡಬೇಕು. ಇಲ್ಲೆಲ್ಲ ಒಣಗ್ತು.
ಕೈತೆ ಕೈತೆ ಇದು ಇಷ್ಟ್ರಾಗ ಆಮೇಲೆ ಹಾಕು ಕಡಿಲ್ಲ.
ಹಾ. ಖಾಲಿ ಆಯ್ತು ಅದು.
ಎಂತದೇ ಸಾಮಾನಿಲ್ಲ.
ಹ್ಞೂ ತಡೆ ಮಾಡು ಹಂಗಾರು.
ಒಣಗ್ತಾ ಇಲ್ಲಿ ಇಲ್ಲೆಲ್ಲ ಒಣಗ್ತು.
ವೀವರ್ಸ್ ಒಬ್ರು ಕೇಳ್ತಾ ಇದ್ರು ನನ್ಗೆ, ನಿಮ್ಮ ಅಮ್ಮ ಎಲ್ಲಿ ವಿದ್ಯಾ ಅವ್ರೆ ಅಂತ. ಅಮ್ಮ ನಿಂತಲ್ಲಿ ನಿಂತಿರೋದಿಲ್ಲ, ಏನಾದ್ರೂ ಕೆಲ್ಸ ಮಾಡ್ತಾ ಇರ್ತಾರೆ, ಹಾಗೇನೆ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ. ಆ, ಎಲ್ಲೂ ಕೂಡ ವಿಡಿಯೋಗೆ ಅವ್ರು ಸಿಗೋದೇ ಇಲ್ಲ. ನೆಕ್ಸ್ಟ್ ವ್ಲಾಗ್ ಅಲ್ಲಿ ಅಮ್ಮನನ್ನ ತೋರಿಸ್ತೀನಿ.
ಗಿಡಮ್ಮನು ಇಷ್ಟ, ನೀನು ಇಷ್ಟ, ಗೋರಾಯನು ಇಷ್ಟ, ಅನುಸಿರಿನೂ ಇಷ್ಟ. ಇಷ್ಟ ಅಲ್ವೇ?
ದೊಡ್ಡ ಮಮ್ಮಿ.
ದೊಡ್ಡ ಮಾಮಿ ಇಷ್ಟ.
ಹಾ, ಇಲ್ಲ ಹೇಳಿ.
ಹ್ಞೂ ಇದು ಅಲಗಾಡ್ಬೇಡ, ಅಲಗಾಡ್ ಅಲಗಾಡಿಸ್ಬೇಡ.
ನೀ ಅಲ್ಗಾಡ್ಬೇಡ ಪುಟ್ಟಿ.
ಸಂಜೆ ಫುಲ್ ಅನಿರುದ್ಧನೇ ವಿಡಿಯೋ ಮಾಡಿರುವಂತದ್ದು. ನಾನು ಆ ಕಡೆ ಈ ಕಡೆ ಓಡಾಡ್ಕೊಂಡು ಮಾತಾಡ್ಕೊಂಡಿದ್ದೆ. ನಮ್ಮ ಮನೆಯವರು ಮೆಹಂದಿ ಹಾಕೋದ್ರಲ್ಲಿ ಬ್ಯುಸಿ ಆಗಿದ್ರು. ಮಕ್ಕಳಿಗೆಲ್ಲ ಹಣ್ಣು ಕಟ್ ಮಾಡ್ಕೊಂಡ್ ಬಂದು ಕೊಡ್ತಾ ಇದ್ದೀನಿ ಇವಾಗ.
ವೀಣಾ ಅವರು ಏಡಿಯನ್ನು ಹಿಡಿತಿದ್ದಾರೆ. ಒಂದಿನನೂ ಕಚ್ಚಲಿಲ್ಲ.
ಕಚ್ಚುಕೆ ಬಿಡುವುದ್ರ ಮೇಲೆ ಇರ್ತದೆ ಅದು.
ನಮ್ಮಕ್ಕ ಏಡಿ ಹಿಡ್ದಿದ್ರಲ್ವಾ, ಇವಾಗ ಇದನ್ನ ಕ್ಲೀನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈ ತರ ಈ ಏಡಿದು ಕಾಲೆಲ್ಲ ಮುರಿತಾ ಇದ್ದಾರೆ. ಅವ್ರೇನೆ ಹಿಡ್ದಿದ್ದಾಗಿತ್ತು. ಅವರು ಹಿಡಿಯೋದಕ್ ಹೋದಾಗ ವಿಡಿಯೋ ಮಾಡೋದು ನಾನ್ ಮರ್ತೋದೆ ಸ್ನೇಹಿತರೆ. ನಾನು ಕೂಡ ಅಕ್ಕನ ಜೊತೆ ಹೋಗಿದ್ದೆ, ಆದ್ರೆ ನಾನ್ ದೂರದಲ್ಲಿ ನಿಂತಿದ್ದೆ. ಎಲ್ಲಾ ಏಡಿನೂ ಹಿಡ್ಕೊಂಡ್ ಬಂದಿದ್ದು ಅಕ್ಕನೇ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿ ಕೊಡ್ತಾ ಇದ್ದಾರೆ ಅಕ್ಕ. ಅಕ್ಕೆ ಏಡಿದು ಸಾರ್ ಮಾಡ್ತಾರಂತೆ, ಹಾಗಾಗಿ ನೀವು ಮತ್ತೆ ಕೇಳ್ಬಹುದು ವಿದ್ಯಾ ಅವರೇ ನೀವು ತಿಂದ್ರ ಅಂತ. ಖಂಡಿತ ನಾನ್ ತಿಂದಿಲ್ಲ, ನನ್ಗೆ ವಾರ ಆಗಿತ್ತು ಸ್ನೇಹಿತರೆ. ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಏಡಿ ಸಾರ್ ಮಾಡ್ತೀನಿ ಅಂತ ಆ, ಮಸಾಲೆ ರುಬ್ಬೋದಕ್ ಹಾಕೋದಕ್ಕೆ ಅಲ್ಲಿ ರೆಡಿ ಮಾಡ್ತಾ ಇದ್ರು. ಅಕ್ಕ ಇಲ್ಲಿ ಈ ಏಡಿ ಎಲ್ಲಾನು ಕ್ಲೀನ್ ಮಾಡ್ತಾ ಇದ್ರು. ಚೆನ್ನಾಗಿ ತೊಳೆದ್ಬಿಟ್ಟು ಈ ತರ ಕಟ್ ಮಾಡ್ಬಿಟ್ಟು ಇಡ್ತಾ ಇದ್ರು ಪ್ಲೇಟ್ ಅಲ್ಲಿ. ಏನೋ ಆ, ಮಾತಾಡ್ತಾ ಇದ್ರು, ಏನಾದ್ರೂ ಡಿಸ್ಕಷನ್ ನಡೀತಾ ಇರ್ತದೆ, ಫುಲ್ ಕಾಮಿಡಿ ಇರ್ತದೆ. ಆದ್ರೆ ಎಲ್ಲಾನು ಕೂಡ ಶೇರ್ ಮಾಡೋ ಹಾಗಿರೋದಿಲ್ಲ. ಹಾಗಾಗಿ ನಾನು ಕೆಲವೊಂದ್ ಕಡೆ ವಾಯ್ಸ್ ಓವರ್ ಕೊಡ್ತೀನಿ. ಅಷ್ಟ್ರಲ್ಲಿ ತನ್ವಿಗೆ ತುಂಬಾ ಜೋರಾಗಿ ಅಳು ಬಂದಿತ್ತು. ಹ್ಮ್ ತುಂಬಾ ಜೋರಾಗಿ ಅಳ್ತಾ ಇದ್ಲು ತನ್ವಿ. ತನ್ವಿ ಇವಾಗ ಹೇಗೆ ಅಂತಂದ್ರೆ ಯಾರು ಏನು ಹೇಳೋ ಹಾಗಿಲ್ಲ, ತುಂಬಾ ಜೋರಾಗಿ ಅಳ್ತಾಳೆ. ಇಲ್ಲ ಅಂತಂದ್ರೆ ಕೋಪ ಮಾಡ್ಕೊಂಡು ಒಂದ್ ಕಡೆ ಸುಮ್ನೆ ಕೂತ್ಕೊಳ್ತಾಳೆ. ನಾನು ಹೀರೆಕಾಯಿ ಪಲ್ಯ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಹೀರೆಕಾಯನ್ನ ಕಟ್ ಮಾಡ್ಕೊಡ್ತಾ ಇದ್ದೀನಿ ಅತ್ತೆಗೆ. ಹೀರೆಕಾಯಿ ಕಟ್ ಮಾಡ್ಬಿಟ್ಟು ನಂತರ ನಾನೇ ಪಲ್ಯ ಮಾಡ್ದೆ. ಮಧ್ಯಾಹ್ನ ಹಾಗೆ ಹ್ಮ್ ದಾಲಲ್ಲಿ ಊಟ ಮಾಡಿದ್ದಾಗಿತ್ತು. ದಾಲು ಕೂಡ ಮುಗ್ದೋಗಿತ್ತು. ನಂತರ ಅದಕ್ಕೆ ಮತ್ತೆ ದಾಲ್ ಮಾಡಿದ್ರು ಏಡಿ ಸಾರ್ ಮಾಡ್ಕೊಂಡು.
ತನ್ವಿಗೆ ಮೆಹಂದಿ ಹಾಕಿದ್ದೆಲ್ಲ ಒಣಗಿತ್ತು. ನನ್ಗೆ ಕೈ ತೊಳಿಸಿ ಅಂತ ಹೇಳ್ತಾ ಇದ್ಲು. ಇನ್ನ ಒಂದು ಸ್ವಲ್ಪ ಹೊತ್ತು ಹಾಗೆ ಇಟ್ಕೊಂಡ್ರೆ ಇನ್ನ ತುಂಬಾ ಚಂದ ಕಲರ್ ಬರ್ತಾ ಇತ್ತು. ಆ, ತನ್ವಿಗೆ ಕೈ ತೊಳೆವರೆಗೂನು ಕೂಡ ಹ್ಮ್ ಪುರ್ಸತ್ತೆ ಇರ್ಲಿಲ್ಲ, ಹಾಗಾಗಿ ಕೈ ತೊಳಿಸಿದ್ದಾಯ್ತು. ಅಕ್ಕ ತನ್ವಿ ಕೈಗೆ ಎಣ್ಣೆ ಹಚ್ಚೋದಕ್ಕೆ ಅಂತ ಎಣ್ಣೆ ಬಾಟಲ್ ಎಲ್ಲ ಹುಡುಕ್ತಾ ಇದ್ದಾರೆ ತನ್ವಿನ ಎತ್ಕೊಂಡು. ಅದಕ್ಕೆ ಇಲ್ಲಿ ಏಡಿ ಸಾರ್ ಮಾಡೋದಕ್ಕೆ ಈರುಳ್ಳಿ ಟೊಮೆಟೊ ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡೋದಕ್ಕೆ ಇಟ್ಟಿದ್ರು. ಹಾಗೆ ಮಿಕ್ಸಿನಲ್ಲಿ ಮಸಾಲೆ ರುಬ್ಬಿಟ್ಟು ಸೇರ್ಸಿದ್ದಾರೆ. ಇವಾಗ ಮಕ್ಕಳೆಲ್ಲ ತಿಂತಾರೆ ಅಂತ ಹೇಳ್ಬಿಟ್ಟು ಇದ್ರದ್ದು ಸಾರ್ ಮಾಡಿದ್ದಾರೆ ಅದಕ್ಕೆ ಇವತ್ತು ರಾತ್ರಿ ಊಟಕ್ಕೆ ಮಕ್ಕಳಿಗೆ.
ಮಮ್ಮಿ ಇಲ್ಲೊಂದ್ಸರಿ ಬಾರೆ, ಹಾಯ್ ಮಾಡು ಮಗ. ಹಾಯ್, ನನ್ನ ಹೆಸರು ತನ್ವಿ ಹೇಳು ಮಗ, ಹೇಳು ಹೇಳು ಎಲ್ಲರೂ.
ನನ್ನ ಹೆಸರು ತನ್ವಿ.
ತನ್ವಿ ಸುಬ್ಬಿ ಎಲ್ಲರಿಗೂ ಬೈತದೆ ತನ್ವಿ ಅಲ್ಲ. ಮಾಮಿ ಹತ್ರ ಜಗಳ ಮಾಡಿದೆಲ್ಲ ನಿಜ? ನಿಜ ಜಗಳ ಮಾಡಿದೆ ಹೇಳು, ಸರಿ ಹೇಳು, ಸರಿ ಮಾತಾಡು.
ಅಮ್ಮನ ತರ ನಿಂದು ಇದು?
ಎಂತದು ಮಗ ಹಾ ಆಯ್ತು.
ಎಂತ ಎಂತ
ಈ ಕರಿಮಣಿ ಮಿನ್ಕೊಂಡು ಹೋಯ್ತು ಅದಕ್ಕೆ ನಮ್ಮ ಅಮ್ಮನ ತರನೇ ಅದೇ.
ಅಂತಾರೆ ಇಲ್ಲ ಮಗ, ಚೇಂಜ್ ಅದೇ.
ಇಲ್ಲ ನೋಡು.
ಹ್ಮ್ ಹೌದೇ.
ನಿನ್ನ ಹತ್ರ ಈ ಕಲರ್ ಡ್ರೆಸ್ ಇತ್ತದ್ಗಿ.
ಅದಕ್ಕೆ ಮಸಾಲೆ ಎಲ್ಲ ಹಾಕಿದ್ದಾರೆ, ಉಪ್ಪು ಹಾಕ್ಬಿಟ್ಟು ಕುದಿಯೋದಕ್ ಬಿಟ್ಟಿದ್ರು.
ನಾಳೆ ಒಂದು ವಿಡಿಯೋ ಅಪ್ಲೋಡ್ ಮಾಡಬಾರಿ, ತುಂಬಾ ದಿನ ಆಯ್ತಲ್ಲ.
ಹ್ಞೂ ಹಾಂ ಹ್ಞೂ
ಇವತ್ತು ಯಾವ ವಾರ? ಹಾ, ಇವತ್ತು ಶುಕ್ರವಾರ. ನಿನ್ನೆ ಬಂದಿದ್ದ ವಿಡಿಯೋನ ಎಡಿಟಿಂಗ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಟ್ಟಿದ್ದಾಯ್ತು. ನಮ್ಮನೆಯವ್ರು ಹೇಳ್ತಾ ಇದ್ದಾರೆ ಮನೆಗೆ ಹೋದ ನಂತರ ವಿಡಿಯೋ ಹಾಕಿದ್ರೆ ಆಯ್ತು ಅಂತ. ತುಂಬಾ ದಿನ ಆಯ್ತು ಆಲ್ರೆಡಿ ಗ್ಯಾಪ್ ಆಗ್ಬಿಟ್ಟು. ಮಂಗಳವಾರ ವಿಡಿಯೋ ಹಾಕಿಲ್ಲ ಅಷ್ಟಲ್ವಾ? ಮಂಗಳವಾರ ಹಾಕಿದ್ರ ನಾವು?
ಬುಧವಾರ ಹಾಕಿರಲ್ಲ.
ಹ್ಮ್ ಬುಧವಾರ ಹಾಕ್ಲಿಲ್ಲ ವಿಡಿಯೋ.
ಹ್ಞೂ
ಮಂಗಳವಾರನ ಅಥವಾ ಸೋಮವಾರನೋ ಏನೋ ಲಾಸ್ಟ್ ವಿಡಿಯೋ ಹಾಕಿದ್ದು. ಹ್ಮ್ ಹಾಗಾಗಿ ಎಂಟು ಕಾಲು ಹೊರಗಡೆ ಎಲ್ಲ ಮಾತಾಡ್ತಾ ಇದ್ದಾರೆ. ನಂದು ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಟಿದ್ದಾಯ್ತು. ನಮ್ಮ ಅತ್ತಿಗೆ ಬೆಡ್ರೂಮ್ ಇದು. ನಾನು ಇವಾಗ ಹೊರಗಡೆ ಹೋಗ್ಬಿಟ್ಟು ಜಾಯಿನ್ ಆಗ್ತೀನಿ.
ವಿಡಿಯೋ ಎಲ್ಲ ನೀನೇ ಮಾಡು.
ಇವಾಗ ಎಂತ ಇಲ್ಲ, ಇವಾಗ ಡೈರೆಕ್ಟ್ ಊಟನೇ, ಲೇಟ್.
ಹಾಂ ಹ್ಞೂ
ಅದಕ್ಕೆ ಅವ್ರದೇ ಬ್ಲೌಸ್ ಅನ್ನ ಸ್ಟಿಚ್ ಮಾಡ್ಕೊಳ್ತಾ ಇದ್ರು. ನಾವೆಲ್ಲ ಮಾತಾಡ್ತಾ ಕೂತಿದ್ವಿ.
ನಮ್ಮ ಮಾಯಿಗೆ ಅವ್ರ ಮೊಮ್ಮಕ್ಕಳು ಅಂದ್ರೆ ಬಂಗಾರ ತುಂಡು. ಅದು ಎಂತ ಹೇಳಿದ್ರು ಪೂರೈಸ್ತದೆ, ನಾವೇನು ಹೇಳೋಕಿಲ್ಲ ಅದ್ರ ಮೊಮ್ಮಕ್ಕಳಿಗೆ. ನಿಮ್ಮ ಅಜ್ಜಿ ಸುದ್ದಿ ಹೇಳು, ನಿಮ್ಮ ಅಜ್ಜಿ ಹೆಂಗೆ?
ಅಕ್ಕ ಇಲ್ಲಿ ರಾತ್ರಿ ಊಟಕ್ಕೆ ಮೀನ್ ಫ್ರೈ ಮಾಡ್ತಾ ಇದ್ರು ಮಕ್ಳಿಗೆ. ಮತ್ತೆ ನಾನ್ ರಾತ್ರಿ ಮೀನ್ ಫ್ರೈ ಎಲ್ಲ ಮಾಡೋದಕ್ಕೆ ಹೋಗ್ಲಿಲ್ಲ, ಮಧ್ಯಾಹ್ನ ನಾನೇ ಮಾಡಿದ್ದೆ. ನಿನ್ನೆಯ ಮೀನನ್ನ ಸ್ವಲ್ಪ ಫ್ರಿಡ್ಜ್ ಅಲ್ಲಿ ಇಟ್ಟಿದ್ರು, ಖಾರ ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡಿದ್ದಾಯ್ತು. ಅನುಶ್ರೀ ಊಟ ಮಾಡ್ಕೊಂಡು ನಿದ್ದೆ ಮಾಡ್ಬಿಟ್ಟಿದ್ದಾಳೆ. ಇವ್ರಿಬ್ರು ಮೊಬೈಲ್ ನೋಡ್ತಾ ಕೂತಿದ್ದಾರೆ. ನಮ್ದು ಊಟ ಆಗಿರ್ಲಿಲ್ಲ, ಇವಾಗ ನಾವೆಲ್ಲ ಊಟಕ್ಕೆ ಕೂತಿದ್ವಿ. ಹೀರೆಕಾಯಿ ಪಲ್ಯ ದಾಲು ಇವತ್ತು ಊಟಕ್ಕೆ.
ರೀ ಊಟ ಆಯ್ತಾ?
ಹಾಂ, ಊಟ ಆಗಿದೆ. ಇವಾಗ ನಿಮ್ಮದೆಲ್ಲ ಪಾತ್ರೆ ಎಲ್ಲ ತೊಳೆದಾಯಿತು.
ಹ್ಮ್
ಹೇಗನ್ನಿಸ್ತು ಪಾತ್ರೆ ತೊಳೆಯುವಾಗ?
ಇವತ್ತು ನಾ ಹೋಗ್ಲೇ ಇಲ್ಲ ಪಾತ್ರೆ.
ಹ್ಞೂ, ಕಳಬಿದ್ದೆ ಅಲ್ಲ. ಕಾಡಂದಿ ಕಾಟ ಸ್ಟಾರ್ಟ್ ಆಗಿದೆ. ರಾತ್ರಿ ಹೊರಗಡೆ ಎಲ್ಲ ಪಾತ್ರೆ ತೊಳೆದು ನಾವು. ಈಗ ಇಲ್ಲೆಲ್ಲ ಸೌಂಡ್ ಆಗ್ತಾ ಇತ್ತು.
ನಿಜ ಸುಳ್ಳು ಹೇಳ್ಬೇಕು,
ಹಾಂ, ಕರ್ನೆ ನಾ ಬ್ಯಾಟ್ರಿ ತೆಗಿಯುವ ನೋಡಿದೆ ಇಲ್ಲ.
ಬ್ಯಾಟ್ರಿ ತೆಗಿಬೇಕಾಯ್ತು.
ಅಲ್ಲೆಲ್ಲ ಅದು ಬ್ಯಾಟ್ರಿ ಒಳಗಿಟ್ಟಾಯ್ತು.
ಇನ್ನ ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.